ಇನ್ನ ಈ ಗ್ರಾಮದ ಋಣ ನನ್ನ ಮ್ಯಾಲ ಐತೆ ತಿಳ್ಕೊಂಡು ಸತತವಾಗಿ ಈ ಸ್ಟೇಜ್ ಮ್ಯಾಗ ಪುಣ್ಯ ಧರಣಿ ಮ್ಯಾಗ
ಏನ್ ಮಾಡ್ಯಾರಿವ? ನಿಮ್ಮ ಹೆಣ್ಣಾಚಂದಾಮಾಡಿ ಕರ್ಸ್ಯಾರಿ.
ಇವತ್ತ ಮಾನಿನ ಹಬ್ಬ ಐತಿ, ಹೆಣ್ಮಕ್ಳಿಗೆ ಹೆಂಗ ಮಾತಾಡಬಾರ್ದು?
ಮಾತಾಡ್ಬಾರ್ದು ಮುದುಕ್ಯ, ನೀ ಯಾಕೆ ಹೇಳಿದ್ ನನಗ?
ಸತತವಾಗಿ 6 ವರ್ಷ ಆದ ಈ ಗ್ರಾಮಕ್ಕೆ ಬರಾಕ ನನಗೂ ಅವಕಾಶ ಸಿಕ್ಕದಂದ್ರ ನಂದು ಯಾವ್ದೋ ಒಂದು ಜನ್ಮದ ಪುಣ್ಯ ಅದ.
ಹೌದಿವ. ಹೌದಿಪ್ಪ.
ಅದಕ್ಕೆ ಎಲ್ಲಾ ಜನರಿಗೆ ಒಂದು ಮಾತು ಏನ್ ಹೇಳೋದಪ್ಪ ಅಂತ ಕೇಳಿದ್ರ, ನಮ್ಮ ಮಾರಿ ನೋಡಿದ್ದ ನೋಡಾಕ ನಿಮಗೇನು ಧ್ಯಾಸರಿಲ್ಲ.
ಏನ್ರಿವ? ಇಲ್ಲವ, ಇಲ್ಲ.
ನಮಗ ಏ, ಹಂಗಿಲ್ಲ.
ನಮಗ ನಾಚಿಕಿಲ್ಲ. ಹೌದಿಪ್ಪ.
ಅದಕ್ಕ ಎಲ್ಲಾ ನನ್ನ ತಾಯಿ ತಂದಿ ಬಳಗ ನೋಡಿದ್ರ ಮನ್ಯಾಗ ನಮ್ಮ ತಾಯಿ ತಂದೆನೇ ನೋಡಿದಟ್ಟ ಖುಷಿ ಆಗಾಕತ್ತದ.
ಅವ್ರಿಗೆ ಹಾಡ ಕೇಳಾಕ ಬೇಸರಿಲ್ಲ, ನಮ್ಗೆ ಹಾಡ ಹಾಡಕ್ ನಾಚಿಕಿಲ್ಲ.
ಏ, ನಾಚಿಕೆ ಪ್ರಶ್ನೆ ಇಲ್ಲ.
ಇಲ್ಲಿವ.
ನೀವು ಏನ ಹಾಡ್ರಿ ಏನ ಮಾಡ್ರಿ ಕರೆ, ಇವತ್ತ ತಾಯಿ ಸೇವಾ ಮಾಡ್ರತ್ತೆ ಫೋನ್ ಹಚ್ಚಿ ಹೇಳಿದ್ರು.
ಹೌದು. ಹೇಳ್ಯಾರಿಪ್ಪ.
ಆದ್ರ ಎಲ್ಲಾ ಜನರು ನೋಡಿದ್ರ
ಏ, ನೀವು ಉಪ್ಪಿಟ್ಟು ಸಾಲಿಗೆ ಹೋಗ್ರು.
ನೀವ್ ಮಾತಾಡೋರು ಯಾರು ಇಲ್ಲಿ ಕುಂಡ್ರಬೇಡ್ರಿ.
ಹ್ಮ್.
ಎಲ್ಲಾರ್ಗು ಒಂದು ಮಾತು ಏನ್ ಹೇಳೋದಪ್ಪ ಅಂತ ಕೇಳಿದ್ರ, ನಿಮ್ಮನ್ನ ಎಲ್ಲಾ ನೋಡಿದ್ರ ಏನ ಆಶ್ಚರ್ಯ ಆಗತ್ತಿಲ್ಲ ಕರೆ, ಇಲ್ಲಿ ಏನ ನಮ್ಮ ಅಕ್ಕ ಕೂತಾಳೆ, ಇವ್ರು ನೋಡಿದ್ರ ಆಶ್ಚರ್ಯ ಆಗತ್ತದ.
ಏನಿವ? ಅವ್ರ ವರ್ಷ ಬರತ್ತಾರಿ.
6 ವರ್ಷ ಆತು, ಅಕ್ಕ ಏನ ಹೆಚ್ಚು ಆಗಿಲ್ಲ, ಕಡಿಮೆ ಆಗಿಲ್ಲ, ವಯಸ್ಸು ಆಗಿಲ್ಲ, ಕಡಿಮೆನೂ ಆಗಿಲ್ಲ. ಇನ್ನ ನನಗ ವಯಸ್ಸಾಗತ್ತದ ಕರೆ, ಅಕ್ಕ ವಯಸ್ಸಾಗಿಲ್ಲ.
ಹೌದು, ಹೌದ್ರಿ ಅವ್ವ.
ಅಕ್ಕಿನೂ ಒಬ್ಬಾಕಿ ಲಕ್ಕವ್ ತಾಯಿ ಇದ್ದಂಗ ಬಸಣ್ಣ.
ಹೌದಿಪ್ಪ.
ಅದಕ್ಕೆ ಎರಡೂ ಮಕ್ಕಳ ಹಾಡಿಕೆ ಕೇಳಕ್ಕ ಬಹಳ ಚಂದ ಕೂಡಿರಿ.
ಹೌದು.
ಇನ್ನೊಂದು ಮಾತು ಹೇಳುದದ.
ಏನ್ರಿವ?
ಇವತ್ತು ಬಸಣ್ಣ, ಈ ಪುಣ್ಯವಾದ ಧರಣಿ ಮ್ಯಾಗ ನಾವು ನೀವು ಹುಟ್ಟಿ ಬೆಳಕಿಗೆ ಬಂದಿವಂದ್ರ, ಇವತ್ತ ನಾವು ಸತ್ರು ಕೂಡ ನಮ್ಮ ಹೆಸರು ಉಳಿಬೇಕಾಗ್ಯದ.
ಏನಿವ? ಧರಣಿ ಮ್ಯಾಗ ಬಂದಿವಂದ್ರ, ಹೌದಪ್ಪ, ಹೌದು.
ಹೆಂಗ ನಮ್ಮ ಮಲ್ಲಪ್ಪ ಕಾಕಾರಂಗ.
ಹೌದಪ್ಪ, ಹೌದು.
ನಾವು ಸತ್ರು ಕೂಡ ನಮಗೆ ಹೆಸರು ಉಳಿಬೇಕಾದ್ರೆ ಏನ್ ಮಾಡ್ಬೇಕಾಗ್ಯದ?
ದಾರು ಕುಡಿಬೇಕು, ಇಸ್ಪೇಟ್ ಆಡಬೇಕು, ಮಟ್ಕ ಆಡಬೇಕು. ಇವನ್ನೆಲ್ಲ ಆಡಿದ್ರ ನಮ್ ಸತ್ರು ಕೂನ್ ಉಳಿತದ ಮುದುಕ್ಯ.
ಬಸಣ್ಣ,
ತೊಡಿನೂ ಕಟ್ತಾರ, ಗುಡಿನೂ ಕಟ್ತಾರ.
ನಿನಗೊಂದು ಮಾತು ಹೇಳೋದದ.
ಏನಿವ?
ದಾರು ಕುಡಿದ ಸತ್ರುನು ನಿನಗ ಹೆಸರು ಉಳಿತದ.
ಉಳಿತದಿವ.
ಅದೇ ಪುಣ್ಯ ಕೆಲಸ ಮಾಡಿ ಸತ್ರನು ಹೆಸರು ಉಳಿತದ.
ಏ, ಉಳಿತದಿವ.
ದಾರು ಕುಡಿದ ಸತ್ರ ಏನಂತಾರ?
ಏನಂತಾರಿವ?
ಶಟದಳ ಮಗ ಪಾಡತ್ತಾರ.
ಹ್ಞೂ, ಶೆಟ್ಟ ಸಾತ್ತಾಳತ್ತಾರು.
ಆದ್ರ ಪುಣ್ಯ ಕೆಲಸ ಮಾಡಿದಂದ್ರ ಅಂತ ಮಗ ಹುಟ್ಟಂಗಿಲ್ಲಪ್ಪ, ಭಗವಂತನ ಇಷ್ಟ ಆಗಿ ಭಗವಂತನೇ ಕರ್ಕೊಂಡಾರತ್ತೇಳಿ ಹಿಂಗ ಮಾತಾಡ್ತಾರ.
ಹೌದಪ್ಪ, ಹೌದು.
ಸಾಯುದ್ರಾಗ ಹೆಸರು ಉಳಿಸುದ್ರಾಗ ಪರಕ್ ಅದಾವ.
ಬರ್ತದ ಮುದುಕ್ಯ.
ಹೆಂಗ ಪುಣ್ಯ ಮಾಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಈ ಕೈ ಸ್ವಚ್ಛ ಇಟ್ಟುಕೊಂಡು ನಾವು ಇವತ್ತು ಜೀವನ ಮಾಡ್ಬೇಕಾಗ್ಯದ.
ಹೆಂಗ್ರಿಪ್ಪ? ಯಾವ್ದು? ಈ ಕೈ ಸ್ವಚ್ಛ ಇಟ್ಕೊಂಡ್ ಜೀವನ ಮಾಡ್ಬೇಕಾಗ್ಯದಿವ.
ನಮ್ಮ ಕೈ ಸ್ವಚ್ಛ ಇಟ್ಟುಕೊಂಡು ಜೀವನ ಮಾಡ್ಬೇಕಾಗ್ಯದ.
ಹೌದು.
ನಮ್ಮ ಕೈ ಸ್ವಚ್ಛ ಇರ್ಬೇಕಾದ್ರೆ ಏನ್ ಮಾಡ್ಬೇಕಾಗ್ಯದ?
ನಿರ್ಮಾ ಪುಡಿ ಹಚ್ಚಿ, ಸಾಬಾನ್ ಹಚ್ಚಿ, ಶಾಂಪೂ ಹಾಕಿ, ಗಸ ಗಸ ತಿಕ್ಕೊಂಡ್ ನೀರಾಗ ಬಿಟ್ಟು ಅಂದ್ರ ಕೈ ಸ್ವಚ್ಛ ಅಕ್ಕ ಹೊಕ್ಕ ಮುಖ್ಯ. ಇಟ್ಟ ಐತಿತ್ರ ಮರ್ಮ.
ಇಟ್ಟದ.
ಹೌದಿಲ್ಲಿವ?
ಈ ಸಾಬೂನ ಹಚ್ಚಿದ್ರ ಕೈ ಸ್ವಚ್ಛ ಅಕ್ಕಾವ.
ಅಕ್ಕವಲ್ಲಿವ.
ನಿನ್ನ ಕಣ್ಣಿಗೆ ಸ್ವಚ್ಛ ಕಾಣಬಹುದು ಕರೆ.
ಹೌದಿಪ್ಪ.
ಆ ಲಕ್ಕವ್ ತಾಯಿ ಕಣ್ಣಿಗೆ ಸ್ವಚ್ಛ ಕಾಣಬೇಕಾದ್ರ ನಮ್ಮ ಕೈ ನಮ್ಮ ಕಿಶದಾಗಿದ್ರ ಸ್ವಚ್ಛ ಇರ್ತದ, ಇನ್ನೊಬ್ರ ಕಿಶಕ್ ಹೋತಂದ್ರ ಈ ಕೈ ಹೊಲಸಕ್ಕದ, ಈ ಕೈ ಹೊಲಸಕ್ಕದ.
ಇನ್ನೊಬ್ರು ಕಿಶೆದಾಗ ರೌಂಡ್ ಹಾಕ್ ಇಟ್ಕೊಂಡ್ ತಿರ್ಗಾಡ್ತಾರನ್ರಿ.
ಹಂಗ ಪಾಪ ಪುಣ್ಯ ಇಲ್ಲೇ ಅದಾವ.
ಹೌದು. ಹೌದು.
ಎಲ್ಲೋ ಸ್ವರ್ಗ ಎಲ್ಲೋ ನರಕ ಹುಡುಕುವಂತ ಅವಶ್ಯಕತೆ ಇಲ್ಲ ಬಸನ್ನ.
ಇಲ್ಲಿವಾ.
ಇವತ್ತು ನಾವು ಪುಣ್ಯ ಕೆಲಸ ಮಾಡಿದ್ರ ಇಲ್ಲೇ ಸ್ವರ್ಗ ಇರ್ತದ.
ಹೌದಿಪ್ಪ.
ಅದೇ ಪಾಪ ಕೆಲಸ ಮಾಡಿತ್ತಂದ್ರ ಕರ್ಮ ಯಾರನ್ನೂ ಬಿಡಂಗಿಲ್ಲ.
ಇಲ್ಲೇ ನರಕ ಇರ್ತದ.
ಇಲ್ಲೇ ನರಕ ಇರ್ತದ. ಅಂತ ಪಾಪ ಕರ್ಮ ಯಾರು ಮಾಡಿದ್ರು?
ಯಾರಿಪ್ಪ?
ಅನ್ನ ಕಳವಿ ನಾರಾಯಣಗೌಡ.
ಹೌದಾ?
ತಂಗಿ ಸೂರಾವತಿಗೆ ಕಾಡಬಾರ್ದು ಕಾಡಿದ್ದ.
ಹೆಂಗ್ರಿಪ್ಪ?
ಯಾರ ಸಲುವಾಗಿ?
ಬೇರೆ ದೇವ್ರ ಸಲುವಾಗಿ.
ತಂಗಿಗೆ ಎಲ್ಲರ ಗಂಡು ಹುಟ್ಟಿತ್ತಂದ್ರ ನನಗೆ ಹೆಣ್ಣಿಗೆ ಮೂಲ ಅಕ್ಕದ, ತಂಗಿಗೆ ಹೆಣ್ಣು ಹುಟ್ಟಿತ್ತಂದ್ರ ನನ್ನ ಗಂಡಿಗೆ ಮೂಲ ಅಕ್ಕದ ಅಂತ ಹೇಳಿ 5 ದಿನದ ಕೂಸನ್ನ ಅಡವಿಗೆ ಕಳ್ಸಾಕ 108 ಸಂಚ ಮಾಡಿದ.
ಹೇಳಿ.